ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರ ಜೀವನದೊಳಗ ಸಾವಿರಾರು ಘಟನೆಗಳು ನಡೆದು ಹೋಗ್ತವ. ಹೀಗಿರುವಂಥ ಸಂದರ್ಭದೊಳಗ ಅವರು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಅವಾಗಿನ ಕಾಲಕ್ಕೂ ಇದ್ರು, ಈಗೂ ಅದಾರ, ಮುಂದೂ ಇರ್ತಾರ. ಭಾಳಷ್ಟು ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ರು ಅವರಿಗೆ. ಅದಕ್ಕೆ ಸಂಚಾರವನ್ನು ಮಾಡ್ಕೊಂತ ಹೋಗುವಂಥ ಸಂದರ್ಭದೊಳಗ ಒಂದಿಬ್ರು ಬಂದು ಕನಕದಾಸರನ್ನ ಕೇಳ್ತಾರ, ದಾಸರ ನಿಮ್ಮದು ಕುಲ ಯಾವುದು ಅಂತ ಹೇಳಿ ಕೇಳಿದಾಗ ಅವಾಗ ಕನಕದಾಸರಿಗೆ ಬ್ರಹ್ಮಜ್ಞಾನ ಆಗಿರ್ತತಿ. ನಾನು ಏನಂತ ಹೇಳಪ್ಪ ಅಂತ ಹೇಳಿ ಅವರಿಗೆ ಉತ್ತರ ಹೇಳುವ ಸಲುವಾಗಿ ಒಂದು ಪದ್ಯವನ್ನು ಭಾಳ ಸುಂದರವಾಗಿ ಬರೆದಿದ್ದಾರೆ. ಯಾತರವನೆಂದು ಉಸುರಲಿ ಜಗನ್ನಾಥ ಮಾಡಿದನೊಂದು ನರರೂಪವಯ್ಯ. ನಾನು ಯಾರಂತ ಹೇಳಿಪ, ನನ್ನ ಜಾತಿ ಯಾವುದಂತ ಹೇಳಿ, ನಾನು ಯಾರಂತ ನಿನಗೆ ಉತ್ತರ ಹೇಳಿಪ. ಈ ನರರೂಪವನ್ನು ಕೊಟ್ಟು ಆ ಮ್ಯಾಗಿನ ಪರಮಾತ್ಮ ನನ್ನ ಒಂದು ಗೊಂಬಿ ಮಾಡಿಟ್ಟಾನ, ಅದಕ್ಕೆ ನನ್ನ ಜಾತಿ ಯಾವುದು, ನಾನು ಯಾರು ಅಂತ ಹೇಳಿ ನಿನಗೆ ಹೆಂಗೆ ಹೇಳಲಿ ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ಇಂದ್ರಿಯ ಸೂತಕ ದುರ್ಗಂಧ ಮಲಮೂತ್ರ ಬಂದ ಟಾವಿನ ನಿಜ ಗುರುತನರಿಯದೆ. ನಾ ಎಲ್ಲಿಂದ ಬಂದನಿ ಅಂತಂದ್ರೆ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ತಂದೆಯ ಇಂದ್ರಿಯದೊಳಗಿದ್ದೆ. ಆ ಇಂದ್ರಿಯದ ಮುಖಾಂತರ ಕೆಟ್ಟ ದುರ್ಗಂಧವನ್ನು ಸೂಸುತ್ತ ಮಲಮೂತ್ರದ ಒಂದು ಟಾವಿನೊಳಗೆ ಬಂದು ನಿಜ ಗುರುತನರಿಲ್ಲ. ನಾ ಎಲ್ಲಿಂದ ಬಂದೇನಿ ಅನ್ನೋ ಒಂದು ಜಗ ಸಹಿತ ನನಗೆ ಗುರ್ತು ಹತ್ತದಂಗೆ ಆಗೈತಪ್ಪ. ಬಂದದ್ದು ಬಚ್ಚಲ ತಿಂದದ್ದು ಮಲೆ ಮಾಂಸ ಅಂದಕ ತನಗಿನ್ಯಾತರ ಕುಲವಯ್ಯ. ಇಂತಹ ನಾನು ಬಂದದ್ದು ಎಲ್ಲಿ ಬಂದನಂತಂದ್ರ ಆ ಮೂತ್ರದ ಬಚ್ಚಲು ಅಂತಕ್ಕಂಥ ಸ್ಥಳದಿಂದ ಬಂದನಿ. ತಿಂದು ಬೆಳೆದಿದ್ರೆ ಎದರಿಂದ ಬೆಳೆದನಂದ್ರ ಮಾಂಸದಿಂದ ತುಂಬಿರತಕ್ಕಂಥ ಆ ಮೊಲೆಯಲ್ಲಿ ಬರ್ತಕ್ಕಂಥ ಹಾಲನ್ನು ಸೇವನೆ ಮಾಡಿ ನಾನು ಬೆಳೆದನಿ. ಇಂತಹ ಅಂಧಕ, ಇಂತಹ ದೊಡ್ಡ ಅಜ್ಞಾನದ ಕುಡ್ಡ ನಾನದನಿ. ಇನ್ನು ನನಗೆ ಯಾವ ಕುಲ ಐತಿ ಹೇಳಪ್ಪ ನೀನು ಅಂಥೇಳಿ ಪ್ರಶ್ನೆಯನ್ನು ಮಾಡ್ತಾರೆ. ಒಂಬತ್ತು ರಂಧ್ರದೋಳ್ ರಂಧ್ರದೋಳ್ ಉಸುರುವ ಹೊಲಸು ತುಂಬಿ ಹೊರಡುವ ಮಲ ತುಳುಕುತಲಿ. ನಾ ಇನ್ನ ಆ ಒಂಬತ್ತು ರಂಧ್ರದೊಳಗೂ ಸಹಿತ ಎಲ್ಲ ಕಡೆನೂ ಹೊಲಸು ತುಂಬಿ ತುಂಬಿ ತುಳುಕುವಂತಹ ಆ ನವರಂಧ್ರಗಳ ಖಚಿತವಾಗಿರ್ತಕ್ಕಂಥ ಈ ದೇಹ ನಾನು ಇಂಬಿಲ್ಲದೊಲೆ ಗೊಂಡವನೆಂಬ ಠಾವಲಿ ಬಂದೆ. ನಾನು ಅಲ್ಲಿ ಬಂದೆ ಇಲ್ಲಿ ಬಂದೆ ಅಂತ ಹೇಳಿ ಹೇಳ್ಕೊಂತನ ಬಂದೆ ಕರೆವು. ಆದ್ರೆ ನಾನು ಡಂಬಕನಂಗ ಏನು ಬಾಯ್ಬಡಕನಂಗ ಎಲ್ಲರ ಕಡೆ ಹೇಳ್ಕೊಂತ ಬಂದೆ ಕರೆವು. ಆದ್ರೆ ಇಂತಹ ಒಂಬತ್ತು ರಂಧ್ರದೊಳಗೆ ಹೊಲಸು ತುಂಬಿಕೊಂಡಂತ ನನಗೆ ಜಾತಿ ಯಾವುದು, ಕುಲ ಯಾವುದು, ನಾ ಎಲ್ಲಿಂದ ಬಂದೆ ಅನ್ನೋದು ನನಗೂ ಸಹಿತ ಇನ್ನೂ ತಿಳಿಯದಂಗೆ ಆಗೇತಪ್ಪ ಅಂಥೇಳಿ ಕನಕದಾಸರು ಬರೀತಾರ.
ಕರುಳ ಕಂಡ ನರನಾರುವ ಚರ್ಮ ರೋಹಿತ ಪಂಜರ ಹುರುಳಿಲ್ಲವೋ. ಇನ್ನ ಮನುಷ್ಯನ ದೇಹದೊಳಗೆ ಏನದಾವ ಅಂತಂದ್ರ ಕರುಳು ಐತಿ, ಚರ್ಮದಿಂದ ಮಾಂಸದಿಂದ ಮಾಡಿರ್ತಕ್ಕಂಥ ಕರುಳು ಐತಿ, ಖಂಡ ಐತಿ, ನರ ನಾರು ಐತಿ. ನಾರಿನ ರೀತಿಯೊಳಗ ಮನುಷ್ಯನ ದೇಹದೊಳಗೆ ಏನಪ್ಪಾ ಅಂದ್ರ ಆ ಸಣ್ಣ ಒಂದು ಕೂದಲು ಎಳಿಯೊಳಗೆ ಏನದಾವ ಅಂದ್ರ ನರ ಅದಾವು, ನಾಡಿಗಳದಾವ. ಇವೆಲ್ಲವೂ ಸಹಿತ ಬಿಗಿದು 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 ಹಗ್ಗ ಬಿಗಿದು ಕಟ್ಟಿದಂಗ ನನ್ನ ದೇಹದ ಒಳಗದಾವ. ಇವೆಲ್ಲವೂ ಸಹಿತ ಹೆಣದ್ಕೊಂಡು ಏನಾಗ್ಬಿಟ್ಟತಂದ್ರ ನನ್ನ ದೇಹ ಪಂಜರದ ರೂಪದೊಳಗಾಗೈತಿ. ಈ ಮನುಷ್ಯನ ಒಂದು ದೇಹವನ್ನ ಆ ಒಂದು ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡುವಂಥ ಸಂದರ್ಭದೊಳಗ ನಮ್ಮ ಪೂರ್ವಜರು ಬಹಳ ಸಾವಿರಾರು ವರ್ಷಗಳ ಹಿಂದನ ಮನುಷ್ಯನ ದೇಹದೊಳಗೆ ಏನೇನೈತಿ ಅಂತಕ್ಕಂಥದ್ದನ್ನ ತಮ್ಮ ಒಂದು ಆಧ್ಯಾತ್ಮದ ಗ್ರಂಥ ರೂಪದೊಳಗ ಬರೆದಿಟ್ಟಿದ್ದಾರೆ. ಅದಕ್ಕೆ ಪಂಚೀಕರಣ ಅಂತ ಹೇಳಿ ಕರೀತಾರ. ಈ ಮನುಷ್ಯನ ದೇಹವನ್ನ ಬಿಡಿಸಿ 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 ಅದರ ಒಳಗಿರ್ತಕ್ಕಂಥ ತಿರುಳನ್ನ ತಿಳಿಯುವಂತಹ ಒಂದು ಆ ವ್ಯವಸ್ಥಿತವಾದಂತಹ ಅಧ್ಯಯನಕ್ಕೆ ಪಂಚೀಕರಣ ಅಂತ ಹೇಳಿ ಕರೀತಾರ. ಆದ್ದರಿಂದ ನಮ್ಮ ಪೂರ್ವಜರೆಲ್ಲರೂ ಸ ಅನೇಕ ಋಷಿ ಮುನಿಗಳು ಏನ್ ಮಾಡಿದ್ರಂದ್ರ ಈ ಪಂಚೀಕರಣ ವ್ಯವಸ್ಥೆಯನ್ನ ಸಾವಿರಾರು ವರ್ಷಗಳ ಹಿಂದೆನ ಮಾಡಿ ಹೋಗಿದಾರ. ಆದ್ರ ಇವತ್ತಿನ ವೈದ್ಯ ಲೋಕ ಅವರು ಹೇಳಿದಂತಹ ಮಾತುಗಳನ್ನ ಆಧಾರವಾಗಿಟ್ಟುಕೊಂಡು ಅಧ್ಯಯನವನ್ನು ಮುಂದುವರಿಸೈತಿ. ಇಂತಹ ಒಂದು ಕರುಳು, ಕಂಡ, ನರ, ನಾರಿ, ನಾಡಿ, ಚರ್ಮ ಇವೆಲ್ಲ ಇರ್ತಕ್ಕಂಥ ಈ ನರದೇಹದೊಳಗ ನಾವು ಬದುಕುವುದರ ಹೆಂಗಪ್ಪ ಅಂತ ಹೇಳಿ ಅಂತಂದ್ರ ಇವೆಲ್ಲವೂ ಸಹಿತ ಆ ಜೇಡರ ಬಲಿಯಂಗ ಹೆಣದ್ಕೊಂಡು ಬಿಟ್ಟಿದ್ದಕ್ಕನ ಎಲ್ಲವನ್ನ ಮುಚ್ಚಿಕೊಂಡಿರ್ತಕ್ಕಂಥ ಆ ಚರ್ಮದಿಂದ ನಾವೇನು ಕಾಣಕತ್ತೀವಂದ್ರ ಭಾಳ ಸುಂದರವಾಗಿ ಕಾಣಕತ್ತೀವಿ. ಯಾರಿಗೆ ಮಂದಿ ಕಣ್ಣೊಳಗ ಭಾಳ ಸುಂದರವಾಗಿ ಕಾಣ್ತೀವಿ. ಆದ್ರೆ ಜ್ಞಾನಿಗಳ ಕಣ್ಣೊಳಗ ನಾವು ಏನು ಕಾಣಕತ್ತೀವಂದ್ರ ನರ ಐತಿ, ನಾಡಿ ಐತಿ, ಚರ್ಮ ಐತಿ, ಮಾಂಸ, ಕಂಡ, ಕರುಳು ಇವೆಲ್ಲವೂ ಸಹಿತ ಒಳಗಿನ ರೂಪಗಳು ಆ ಜ್ಞಾನಿಗಳಿಗೆ ಕಾಣ್ತಾವ. ಇಷ್ಟೆಲ್ಲ ಹೊಲಸು ಆ ದೇಹದೊಳಗ ನಾವು ಹೆಂಗ ಆ ಒಂದು ಪರಮಾತ್ಮನನ್ನ, ನಮ್ಮ ಜಾತಿ ಯಾವುದು, ನಮ್ಮ ಕುಲ ಯಾವುದು, ನಾನು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಳೋದು ಬಹಳ ಕಷ್ಟ ಐತಿ ಅಂತ ಹೇಳಿ ಆ ಕನಕದಾಸರು ಬರೀತಾರ. ನರರು ಹೊತ್ತಿರುವ ಹೊತ್ತು ತಿರುಗುವಂತಹ ತಿರುಕ ತನಗಿನ್ಯಾತರ ಕುಲವಯ್ಯ. ಇಂತಹ ನರದೇಹವನ್ನು ಹೊತ್ತು ತಿರುಗತಕ್ಕಂಥ ನಾನು ತಿರುಕದನಿ, ನನಗೆ ಯಾವ ಕುಲ ಐತಪ್ಪ ಈ ಜಗತ್ತಿನೊಳಗ? ನನ್ನ ಕುಲ ಯಾವುದೂ ಇಲ್ಲ. ನನ್ನ ಕುಲ ಯಾವುದಾದ್ರೂ ಇದ್ರ ಅದು ಭಗವಂತನ ಕುಲ ಐತಿ. ಆ ದೇವರು ನನ್ನನ್ನು ಏನು ಗೊಂಬಿ ಮಾಡಿಬಿಟ್ಟಾನಲ್ಲ, ಯಾರು ಈ ಗೊಂಬೆಯನ್ನು ಮಾಡ್ಯಾನಲ್ಲ, ಅವನ ಕುಲದವನ ನಾನು ಅದನೆ ಅಂತ ಹೇಳಿ ಕನಕದಾಸರು ಭಾಳ ಸುಂದರವಾಗಿ ಬರೀತಾರ. ಆದ್ದರಿಂದ ನಾವು ಎಲ್ಲಿಂದ ಬಂದೇವಿ ಅನ್ನುವುದಕ್ಕಿಂತ ನಾವು ಎದಕ್ಕೆ ಬಂದೇವಿ, ಏನು ಮಾಡಿ ಹೋಗ್ಬೇಕಂತಕ್ಕಂಥ ಪ್ರಜ್ಞೆ ಮನುಷ್ಯನಿಗಿದ್ದಾಗ ಮಾತ್ರ ನಮಗ ದೇವರ ಕೃಪೆ ಆಗ್ತತಿ, ಭಗವಂತನ ಒಲುಮೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.